ನಮಸ್ಕಾರ. ನಾವು ಶ್ರೀಯುತ ಕ ಕೃಷ್ಣ ಬೈರೇಗೌಡರ ವತಿಯಿಂದ ಇವತ್ತು ಕಂದಾಯ ಸಚಿವರಾಗಿ, ಕರ್ನಾಟಕ ರಾಜ್ಯದ ಸಚಿವರಾಗಿ ಅವರ ಅತ್ಯುತ್ತಮ ಸಾಧನೆಯನ್ನು ಕಂದಾಯ ಇಲಾಖೆಯಲ್ಲಿ ಪ್ರಪ್ರಥಮ ಬಾರಿಗೆ ಮಾಡ್ತಾ ಇದ್ದಾರೆ. ಕಂದಾಯ ಇಲಾಖೆ ಅಂದಾಗ ನಮ್ಮ ರಾಜ್ಯದ ಬೊಕ್ಕಸ ಅದು. ಆ ಬೊಕ್ಕಸದಿಂದ ನಮಗೆ ರೆವಿನ್ಯೂ ಎಷ್ಟು ಬರಬೇಕಾಗಿತ್ತೋ ಆ ರೆವಿನ್ಯೂ ಇಲ್ಲದೆ ನಮ್ಮ ಬೊಕ್ಕಸದಲ್ಲಿ ನಾವು ಕೊರತೆಯನ್ನು ಕಾಣ್ತಾ ಇದ್ವಿ. ಅಂಥ ಒಂದು ಒಂದು ಇಲಾಖೆನ ನಮ್ಮ ಸಿದ್ದರಾಮಯ್ಯವರು ನಮ್ಮ ಕೃಷ್ಣ ಬೈರೇಗೌಡರಿಗೆ ಕೊಟ್ಟಾಗ ನಮಗೆಲ್ಲರಿಗೂ ಸಂತೋಷ ಇದೆ. ಯಾಕೆಂದರೆ ಭಾಳ ನಿಷ್ಠೆಯಿಂದ ಭಾಳ ಕರಗತವಾಗಿ ಮುಂದಿನ ದಿಕ್ಸೂಚಿಯನ್ನು ಇಟ್ಕೊಂಡು ಅವರು ಭಾಳ ವಿಶೇಷವಾಗಿ ಕೆಲಸ ಮಾಡ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತಿತ್ತು. ಅದೇ ರೀತಿ ಇವಾಗ ಅದರದ ಪ್ರತಿಫಲವನ್ನು ನಾವೆಲ್ಲರೂ ಕರ್ನಾಟಕ ರಾಜ್ಯದ ಜನತೆ ಇವತ್ತು ನೋಡ್ತಾ ಇದ್ದೀವಿ. ಇಡೀ ದೆಹಲಿ ಮಟ್ಟಕ್ಕೆ ಇದು ಒಂದು ಮಾದರಿ ರಾಜ್ಯವಾಗಿ ಮಾದರಿ ರೀತಿಯಲ್ಲಿ ನಡೀತಾ ಇದೆ. ನಮ್ಮ ಇದು ಏ ಯಾವ ಒಂದು ಇದನ್ನು ಮಾಡಿದ ಕಂದಾಯ ಇಲಾಖೆಯಲ್ಲಿ ಇದ್ದಂಥ ಕುಂದುಕೊರತೆಗಳು, ಯಾಕೆಂದರೆ ಅಲ್ಲಿದ್ದಿದ್ದೇ ನಮಗೆ ನ್ಯೂನತೆಗಳೇ ಜಾಸ್ತಿ ಇತ್ತು. ಸರ್ಕಾರ ಅಧಿಕಾರಿಗಳಿಂದ ಇರ್ಬೋದು, ಎಲ್ಲರಿಂದ. ಅದು ಹತ್ತು ರೂಪಾಯಿ ಬಂದರೆ ಸರ್ಕಾರಕ್ಕೆ ಹೋಗ್ತಾ ಇದ್ದಿದ್ದೇ ಒಂದು ರೂಪಾಯಿ ಏನೋ ಒಂಬತ್ತು ರೂಪಾಯಿ ತಿನ್ಕೊಳ್ತಾ ಇದ್ರು. ಅಂಥದನ್ನೆಲ್ಲ ಹಿಡಿತವನ್ನು ಮಾಡಿ ಎಲ್ಲದರಲ್ಲೂ ಕಂಟ್ರೋಲ್ ಮಾಡಿ ಎಲ್ಲವನ್ನು ವೆಬ್ಸೈಟ್ಗಳಲ್ಲಿ ಆನ್ಲೈನ್ ಮುಖಾಂತರ ಇದನ್ನು ಉನ್ನತೀಕರಣಗೊಳಿಸುವ ಮುಖಾಂತರ ನಾವು ಸ್ವಲ್ಪ ಟೆಕ್ನಾಲಜಿಯನ್ನು ಬಳಸುವಂಥದ್ದು. ಇವತ್ತೆಲ್ಲರೂ ಎಲ್ಲರಿಗೂ ಸಾಫ್ಟ್ವೇರ್ ಬಗ್ಗೆ ಗೊತ್ತಿರೋದ್ರಿಂದ ಆ ಟೆಕ್ನಾಲಜಿಯನ್ನು ಉಪಯೋಗಿಸ್ಕೊಳ್ಳುವಂಥ ಒಂದು ಪರಿಸ್ಥಿತಿಯನ್ನು ಇವತ್ತು ತಂದಿಟ್ಟಿದ್ದಾರೆ. ಇದರಿಂದ ಏನಾಗಿದೆ, ಸರ್ಕಾರಿ ಅಧಿಕಾರಿಗಳು ಕೂಡ ಜನಸಾಮಾನ್ಯರ ಕಂಟ್ರೋಲ್ಗೆ ಬರುವಂಥದ್ದಾಗಿದೆ. ಅದರಿಂದ ಬಡ ಸಾಮಾನ್ಯರು ಏನಿದ್ದಾರೆ, ವಿದ್ಯೆ ಅವಿದ್ಯಾವಂತರು ಇರ್ತಾರೆ, ಪಾಪ ಯಾವುದೋ ಒಂದು ಸಣ್ಣ ಪುಟ್ಟ ಸೈಟ್ ತೊಗೊಂಡಿರ್ತಾರೆ, ಅವ್ರಿಗೆ ಲಂಚ ತಿನ್ನಿಸೋದ್ರಲ್ಲೇ ನಮ್ಮ ಜನಗಳಿಗೆ ತೊಂದರೆ ಆಗ್ತಾಯಿತ್ತು. ಅಂಥದ್ದೆಲ್ಲವನ್ನು ಕಡಿತ ಆಗಿ ಕಡಿವಾಣ ಹಾಕಿದ್ದಾರೆ. ಇಂಥ ಒಂದು ಕಡಿವಾಣವನ್ನು ಹಾಕಿ ಒಂದು ಒಳ್ಳೆ ಮಾದರಿ ಕಂದಾಯ ಸಚಿವರಾಗಿ ಅವರು ಇವತ್ತು ಹೊರಹೊಮ್ಮಿದ್ದಾರೆ. ಅದಕ್ಕೆ ನಾವು ಅವರ ಎಲ್ಲ ಒಂದು team work, K B G team ಅಂತ ಅಂತ ಹೇಳಿ ವಿದ್ಯಾರಣ್ಯಪುರದಲ್ಲಿ ನಾವು ಐದು ದಿವಸದಿಂದ ಈ ಕ್ಯಾಂಪನ್ನು ಮಾಡ್ತಾಯಿದ್ದೀವಿ. ಇಲ್ಲಾಗಲೇ ಸಾ ನೂರಾರು ಜನ ಇಲ್ಲಿ ಈ ಕ್ಯಾಂಪನ್ನ ಉಪಯೋಗವನ್ನು ಪಡ್ಕೊಂಡಿದ್ದಾರೆ. ಇದು ಕ್ಯಾಂಪು ಯಾವುದೇ ಒಂದು ರೂಪಾಯಿ ಕೂಡ ನಾವು ಒಬ್ಬರಿಂದ ತಗೊಳ್ಳದೆ ಈ ಕ್ಯಾಂಪನ್ನ ಬೆಳಗ್ಗೆ ಹತ್ತು ಗಂಟೆಗೆ ಶುರು ಮಾಡಿದರೆ ರಾತ್ರಿ ಎಂಟು ಗಂಟೆವರೆಗೂ ಈ ಕ್ಯಾಂಪನ್ನು ಇಡೀ ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ ಎಲ್ಲ ಕಡೆ ಮಾಡ್ತಾಯಿದ್ದೀವಿ. ಇದರ ಒಂದು ಉಪಯೋಗವನ್ನು ಜನಸಾಮಾನ್ಯರು ಪಡ್ಕೊಳ್ತಾ ಇದ್ದಾರೆ. ಸೊ ಅದರಿಂದ ನಮಗೊಂದು ಸಂತೋಷ ಏನಾಗಿದೆ, ನಾವು ಮಾಡ್ತಾ ಇರೋ ಒಂದು ಕೆಲಸ ಪ್ರತಿ ಜನಕ್ಕೆ ರೀಚ್ ಆಗ್ತಾ ಇದೆ, ಒಂದು ಒಳ್ಳೆಯ ಹೆಸರು ಬರ್ತಾ ಇದೆ ಅನ್ನೋದು ನಮ್ಗೆ ಇದರಿಂದ ಅನುಕೂಲತೆಗಳೇ ಜಾಸ್ತಿ ಆಗ್ತಾ ಇದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಲಕ್ಷ್ಮೀ ಹರಿ ಅಂತ, ಮಾಜಿ ಕಾರ್ಪೊರೇಟ್ರು ವಿದ್ಯಾರಣ್ಯಪುರದಲ್ಲಿ.